ಚೊಕ್ಕ ಹೇರ್ ಕಟ್ ಮಾಡಿಸಿ ಅಂತಲ್ಲ, ತೋರ್ಸು ಬಾಯ್. ಗೌಡಂಬಿ ಹೇರ್ ಕಟ್ ಮಾಡ್ಸಾನ. ಆ್ಯಕ್ಚುಲಿ ಸೇಮ್ ಅದು ಹಿಂಗೆ ಕೆತ್ತಿದ ಬಟಾಟಿ ಇರ್ತೈತಲ್ಲ ಹಂಗೆ ಕಾಣ ಅಂತಾನ. ತೋರ್ಸ, ಬೆಲ್ಟ್ ತೆಗಿಯೋ ನಿಮ್ಮ ಮೋನು. ಆ್ಯಕ್ಚುಲಿ ಶೇಪ್ ಗೀಪ್ ಎಲ್ಲ ಫುಲ್ ಚೇಂಜ್ ಐತಿ. ಇದು ದೊಡ್ಡದೈತಿ, ಸಣ್ಣದೈತಿ.
ಅದೇ ಹಾಕಿ ನೋಡು. ಹತ್ತು.
ನನ್ನ ಬೈಕ್ ರನ್ ಎಲ್ಲ ಹತ್ತಂಗಿಲ್ಲ ಅದಕ್ಕೆ. ಆರಾಮದಿರಲ್ಲ?
ಏ ಗೌಡ್ರ ಮೇನ್ಪ ಇದ್ರೊಳಗೆ ಮೇನ್.
ಹೌದು, ನಮ್ಮ ಗೌಡಂಬಿ ಭಾಳ ಇಂಪಾರ್ಟೆಂಟ್ ಅದಾನ ಇದ್ರಾಗ.
ಹಾಂ, ಅವ್ರು ಓಡೋ ಸ್ಟೈಲ್ ಅದು ನೋಡ್ಬಿಟ್ರೆ ನೀವು.
ಇಲ್ಲಿ ನೋಡ್ರಿ bye, Pulsar N S four hundred Z. Bro mileage ಎಷ್ಟೈತಿ ನಿಮ್ಗೆ ಇದ್ರಾಗ?
Twenty five.
ಹೊಟ್ಟೆ ಇಲ್ಲ. ಪರ್ಫಾರ್ಮೆನ್ಸ್ ಚಲೋ ಐತಿ. ಏ ಬ್ಯಾಡ್ರಿ, ನಂಗೆ ಇದು ಭಾಳ ಹೆವಿ ಆಗ್ತೈತಿ, ವೆಯ್ಟ್ ಭಾಳ ಆಗ್ತೈತಿ ನಂಗೆ. ನಡಿತೈತಿ ಪಕ್ಕ. ಓಕೆ, ಒಂದು ಸ್ಮಾಲ್ ರೈಡ್ ಮಾಡಿ ನೋಡೋಣ ರೀ. ಓ ಸೇಮ್ ವೆಯ್ಟ್ ಅದು ಪಲ್ಸರ್ ಅಷ್ಟೇ ಐತಿ.
ಹ್ಞೂ
ಓ same Dominar.
ಹ್ಞೂ Dominar engine N S body.
Okay, ಓಹೋ ಚಲೋ ಚಾನ್ಸ್ ಹೊಡೆದೆ ನೋಡ್ರಿ ನಾ. N S four hundred ride ಮಾಡೋ ಚಾನ್ಸ್ ಸಿಕ್ ನಂಗೆ ಇವತ್ತು. ಓಹೋ ಏನು ಸ್ಮೂತ್ ಐತೆ ಬ್ರೋ. ನಾ ಅವ್ರಿಗೆ ಹೇಳ್ದೆ ಸ್ವಲ್ಪ ಹೆವಿ ಆಗ್ತೈತೆ ನಂಗೆ ಇದು ಬೈಕ್ ಅಂತೇಳಿ, ಸ್ಟಿಲ್ ಕೊಟ್ಟಾರ. ಅವ್ರ ನಂಬಿಕೆ ಉಳಿಸ್ಕೊಳ್ಳೋಣಂತ. ಎಲ್ಲರೂ ಬೀಳ್ಸ್ ಗೀಳ್ಸಿಂ ಬಾಯ್. ಅದು ಕ್ಲಚ್ ಬೇರೆ ಸಿಕ್ಕಾಪಟ್ಟೆ ಲೂಸ್ ಐತಿದ. ಒಂದು ಸ್ಮಾಲ್ ಸ್ಟ್ರೆಚ್ ಹಾಕಿ ನೋಡಂತಳ್ರಿ, ಸಿಂಪಲ್. ಓ ಏನು power bro, psych psych heavy pull ಮಾಡುತ್ತೆ ಬ್ರೋ, ಮಸ್ತ್ ಇದೆ. ಪವರ್ ಕ್ರೂಸಿಂಗ್ ನಿಮ್ಗೆ ಚಲೋ ಆಗ್ತಿದೆ.
ಹ್ಞೂ
Thank you bro, thank you so much. ಎಷ್ಟು ದಿನ ತೊಗೊಂಡಿಗೆ ನೀವು?
Six month.
Six months. ಎಷ್ಟು ಎಷ್ಟು ರನ್ ಆಗೈತೆ ಟೋಟಲ್?
ಎರಡು ಸಾವಿರ ಹೆಚ್ಚು.
ಎರಡು ಸಾವಿರ ಮೂರು ಸಾವಿರ.
ಹ್ಞೂ, ಎರಡು ಸಾವಿರ.
ಎರಡು ಸಾವಿರ ಆಲ್ಮೋಸ್ಟ್. ಹ್ಞೂ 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 ಚಲೋ ಐತೆ ಬ್ರೋ, ಮಸ್ತ್ ಐತೆ ಪರ್ಫಾರ್ಮೆನ್ಸ್.
ಹಾಂ, ಅಂಗಡಿಲಿ ಮನೆ ಮನೇಲಿಂದ ಅಂಗಡಿ ಭಾಳ ಹೊಡೆದು.
ಹಾಂ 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 ಏ ಚೊಕ್ಕ ಐತೆ ಬ್ರೋ, ಖುಷಿ ಆಯ್ತು ರೈಡ್ ಮಾಡಿ. ಹೆವಿ ಬಲ್ಕಿ ಐತಲ್ಲ ಲುಕ್ ಒಳಗೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಸರಿ bro, thank you, bye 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 bro, bye. Hi hi, ಆರಾಮದಿರಿ? ಆರಾಮ. ಹಾಂ, ಒಂದು ವೀಡಿಯೋ ಮಾಡ್ಕೊಂಬರ ಅಂತಿದ್ದೆ ಇನ್ಸ್ಟಾಗ್ರಾಮ್ಗೆ. ಹಾಂ ಸರಿ, bye bye bye. ಹಾಂ bye, thank you so much ರೀ. ನಂಗೆ ಆ್ಯಕ್ಚುಲಿ ಡ್ರೀಮ್ ಇತ್ತು ಬೈಕ್ ಒಮ್ಮೆ ರೈಡ್ ಮಾಡ್ಬೇಕಂತೇಳಿ, ಕಂಪ್ಲೀಟ್ ಆಯ್ತು ಇವತ್ತು. ಹತ್ತು ಬೈ. ಆ್ಯಕ್ಚುಲಿ ಈಗೇನು ರೈಡ್ ಮಾಡಿದ್ವಲ್ಲ ಆ ಬೈಕ್ ಮತ್ತು ನಮ್ಮ ಶುಬ್ಬಿ ಎರಡೂ ಸೇಮ್ ಕಂಪ್ನಿ ರೀ, ಎರಡೂ same Bajaj company. Almost body weight ಇಷ್ಟ ಐತೆ ಅದರ್ದು, ಇದಕ್ಕಿಂತ ಚೂರು ಜಾಸ್ತಿನೇ ಇರ್ಬೋದು ಅನ್ಕೊತೀನಿ. ನಂಗೆ ಹೆದ್ರಿಕಿರಿ, ಯಾಕಂದ್ರೆ ನಾ ಸ್ವಲ್ಪ ಶಾರ್ಟ್ ಅದೇನಿಲ್ಲ, ನಂಗೆ ಪೂರ್ತಿ ನಿಲ್ಕಂಗಿಲ್ಲ ಗಾಡಿ. ಮತ್ತು ಬೀಳ್ಸಿದೆ ಅಂದ್ರೆ ಸುಮ್ಮನೆ ಲಾಸ್ ಆಗಬಾರ್ದಲ್ಲ ಅವರಿಗೆ. ಏನೋ ಮರ್ತೆ ಅನ್ಸುತ್ತಲ್ಲ. Yes, intro. Hey guys, welcome back to my YouTube channel. ಹೆಂಗದಿರಿ ಎಲ್ಲರೂ? I hope ಎಲ್ಲರೂ ಆರಾಮದಿರಿ. ನಾ ರೀ ನಿಮ್ಮ ಕ್ರಿಟಿಕಲ್ ಮತ್ತು ಗೌಡಂಬಿ.
ಇವತ್ತು ನಮ್ಮ ಜೊತೆ ನಮ್ಮ ದೀಡ್ ಪಂಡಿತರು ಗೌಡಂಬಿಯವರು ಬಂದಾರ, ಹಿಂದೆ ಕಾಣಿಸ್ತಾರೆ ನೋಡ್ರಿ ಇಲ್ಲಿ. ಎಸ್, <laughs> ಇವತ್ತೇನು ಸ್ಪೆಷಲ್ ಅಂದ್ರೆ ನಾವೀಗ ಹೊಂಟೀವಿ ಇನ್ಸ್ಟಾಗ್ರಾಮ್ ವೀಡಿಯೋ ಮಾಡೋಕೆ. ಆ್ಯಕ್ಚುಲಿ ನಿನ್ನೆ ನೈಟ್ ಎರಡು ಗಂಟೆ ತನಕ ನಾನು ಫ್ರೀ ಇದ್ದೆ. ಸೊ ಹಾಗಾಗಿ ಭಾಳಷ್ಟು ಜನ ಆಡಿಯನ್ಸ್ ಜೊತೆ ಮಾತಾಡಿದ್ದೆ ರೀ. ಯಾವಾಗಾರೊಮ್ಮೆ ಒಂದು ತಿಂಗಳು ಅಥವಾ ಎರಡು ತಿಂಗಳಿಗೊಮ್ಮೆ ಹಿಂಗೆ ನಾ ಖುಷಿಯಿಂದ ಮಾತಾಡ್ತಿರ್ತೀನಿ ಆಡಿಯನ್ಸ್ ಜೊತೆ. ಸೊ ನಿನ್ನೆನೂ ಮಾತಾಡಿದೆ, ಭಾಳ ಖುಷಿ ಆಯ್ತು, ಭಾಳ ಪ್ರೀತಿಯಿಂದ ಮಾತಾಡ್ಸಿದ್ರು ಆಡಿಯನ್ಸ್. ಸೊ ಎಲ್ಲರೂ ಹೇಳೋದು ಅಂದ್ರೆ ನಮ್ಗೆ ಅಟ್ಲೀಸ್ಟ್ ವಾರದಾಗ ಎರಡರ ವೀಡಿಯೋ ಮಾಡಿರಿ ಅಂತೇಳಿ. ಸೊ ಹೆಂಗೂ ಒಂದು ಸ್ಕ್ರಿಪ್ಟ್ ಬರ್ದಿದ್ದೆ ರೀ ನಾ ಮೊನ್ನೆ ಪೂರ್ತಿ ದಿನ ಕುಂತ. ಆ್ಯಕ್ಚುಲಿ ಈ ಸಲ ಏನು ಸ್ಕ್ರಿಪ್ಟ್ ಐತಿ ಅದು ಸ್ವಲ್ಪ ಟೈಮ್ ಹಿಡಿತು ಬರೆಯೋಕೆ. ಸೊ ಈಗ ಆ ಸ್ಕ್ರಿಪ್ಟ್ನ ನಾವು ಪ್ಲೇ ಮಾಡಕ್ಕಂತ ಹೊಂಟೀವಿ, ವಿಡಿಯೋ ಶೂಟ್ ಮಾಡ್ಕೊಂಡು ಬರ್ತೀವಿ ಈಗ. ಬೈ ಒಳಗಿದ್ದವ್ರು ಇಬ್ಬರು ಕೂದಲ ತೆಗ್ಸಾರ ಮತ್ತು ಮ್ಯಾಲೆ ಆಟೋದು ಕೂದಲ ತೆಗ್ಸಾರ. ಓಕೆ, ವಿಶ್ ಮಾಡ್ದೆ ಮರ್ತೆ ನೋಡ್ರಿ ನಾನು. ಹ್ಯಾಪಿ ಸಂಡೇ ಬಾಯ್, ಎಲ್ಲರಿಗೂ ಹ್ಯಾಪಿ ಸಂಡೇ. ಮಸ್ತ್ ಎಂಜಾಯ್ ಮಾಡ್ರಿ ಇವತ್ತಿನ ಸಂಡೇ. ಮುಂಚೆಕೆಲ್ಲ ಸಂಡೇ ಎಷ್ಟು ದಿನಕ್ಕೊಮ್ಮೆ ಬರ್ತಿತ್ತು ಗೊತ್ತಿಲ್ಲ, ಈಗಂತೂ ವಾರಕ್ಕೊಮ್ಮೆ ಬರೋ ಅಂತೈತಿ. ಸಂಡೇಕ್ಕೊಮ್ಮೆ ಅಷ್ಟೇ ಎಣ್ಣೆ ಹೊಡಿತಾರಲ್ಲ ಅವ್ರಿಗೆ ಹಬ್ಬ ಇದ್ದಂಗೆ ಇವತ್ತು. ಬಾಯ್ ನಮ್ಮ ಮುಂದೇನು ಕಾರ್ ಹೊಂಟೈತಲ್ಲ ಇಂಡಿಗೋ ಮಾನ್ಜಾ ಅಂತೇಳಿ, ಇದೊಂದು ಲೆಜೆಂಡರಿ ಕಾರ್ ರೀ. ಈ ಕಾರಿನ ಸ್ಪೆಷಾಲಿಟಿ ಏನಂದ್ರೆ ಈಗೊಂದು ಹಂಗೆ ಅನ್ಕೋರಿ, ಈ ಕಾರ್ ತೊಗೊಂಡವ್ರು ಹದಿನಾಲ್ಕರಿಂದ ಹದಿನೈದು ವರ್ಷ ಆಗೈತಿ ಅಂತೇಳಿ. ಸೊ ಒಂದೇ ದಿನ ಕಾರ್ ತೊಗೊಂಡಿದ್ದು ಏನು ಫೀಲ್ ಇರುತ್ತಲ್ಲ, ಏನು ಸ್ಮೂತ್ನೆಸ್ ಇರುತ್ತಲ್ಲ, ಏನು ಹೊಸತನ ಇರುತ್ತಲ್ಲ, ಈಗೂ ಅದ ಇರತ್ತೆ ನೋಡ್ರಿ ಅದ್ರಾಗ. ಅದು ಮಾತ್ರ ಬೆಟ್ಟ ಕಟ್ಟಿ ಹೇಳ್ತೀನಿ ನಾನು. ಆ್ಯಕ್ಚುಲಿ ಮೇಂಟೆನೆನ್ಸ್ ಮ್ಯಾಟರ್ ಆಗ್ತೈತಿ, ಸ್ಟಿಲ್ ಮೇಂಟೈನ್ ಮಾಡಿದ್ದಿಲ್ಲ ಅಂದರೂ ಅದ್ರ ಸ್ಮೂತ್ನೆಸ್ ಕಮ್ಮಿ ಆಗಿರಂಗಿಲ್ಲ. ಇಲ್ಲಿ ಮಾಡೋ ಪ್ಲ್ಯಾನ್ ಇತ್ತು ನಮ್ಮದು ವೀಡಿಯೋ, ಬಟ್ ಈಗ ಆಲ್ರೆಡಿ ಬ್ಯಾಕ್ ಟು ಬ್ಯಾಕ್ ಎರಡು ವೀಡಿಯೋ ಇಲ್ಲೇ ಮಾಡೀವಿ. ಸೊ ಮತ್ತೆ ಹೊಳ್ಳಿ ನಮ್ಮ ಹುಲ್ಕೋಟಿಗೆ ಹೊಂಟೀವಿ, ನಮ್ಮ ರೆಗ್ಯುಲರ್ ಸ್ಪಾಟ್ ಕಡೆ. ಇಷ್ಟು ದಿನಾನು ಮತ್ತು ಅಲ್ಲೇ ವೀಡಿಯೋ ಮಾಡ್ತಿದ್ವಿ ರೀ ನಾವು. ಆದರೆ ಇತ್ತೀಚೆಗೆ ನಮ್ಗೆ ಅಲ್ಲಿ ವೀಡಿಯೋ ಮಾಡಕ್ಕೆ ಕೊಡಂತಿದ್ದಿದ್ದಿಲ್ಲ. ಅಂದ್ರೆ ಸಣ್ಣ ಸಣ್ಣ ಹುಡುಗರು, ಅಲ್ಲೇ ಮಾವಿನ ಮರ ಅದಾವ್ರಿ ಭಾಳ. ಸೊ ಮಾವಿನ ಹಣ್ಣು ಹರ್ಕೋಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅಲ್ಲಿ ಸಣ್ಣ ಸಣ್ಣ ಹುಡುಗರ್ಗೆ ಕಾವಲು ಕಾಯಕ್ಕೆ ಹಚ್ಚಿದ್ರು. ಸೊ ಅವರು ನಾವು ವೀಡಿಯೋ ಮಾಡೋದು ನೋಡ್ಕೊಂಡು ನಿಂತು ಬಿಡ್ತಿದ್ರು, ನಮ್ಗೆ ವೀಡಿಯೋ ಮಾಡೋಕೆ ಕಂಫರ್ಟ್ ಹಾಕಿದ್ದಿದ್ದಿಲ್ಲ. ನಾವು ಬಾಯ್ ಬಿಟ್ಟು ದೂರ ಹೋರಿ ದೂರ ಹೋರಿ ಅಂತ ಹೇಳಿದ್ರು ಅವ್ರು ಹೋಗ್ತಿದ್ದಿದ್ದಿಲ್ಲ. I think ನೆಗಡಿ ಆಗ್ಬೋದು ರೀ ನಂಗೆ ಇವತ್ತು, ಸಿಕ್ಕಾಪಟ್ಟೆ ಗಂಟ್ಲ ಕೆಬರ ಅಂತೈತಿ ನಂಗೆ. ಅದೊಂದು ರೀಪ ನೆಗಡಿ ಏನ್ರ ಆತಂದ್ರೆ ಸೀದಾ ಗಂಟ್ಲಕ್ಕೆ ಎಫೆಕ್ಟ್ ಆಗತ್ತೆ, ಧ್ವನಿ ಬಿದ್ದುಬಿಡುತ್ತೆ ನನಗೆ. ಧ್ವನಿ ಬಿತ್ತಂದ್ರೆ ವೀಡಿಯೋ ಮಾಡೋಕೆ ಬರೋದಿಲ್ಲ, ಮತ್ತು ಆರಾಮಾಗೋ ತನಕ ಕಾಯ್ಬೇಕಾಗತ್ತೆ. ನಾನು ನೋಡಿದ್ರೆ ಈಗ ಡೈಲಿ ವ್ಲಾಗ್ ಮಾಡೋ ಪ್ರಯತ್ನ ಮಾಡಂತೀನಿ. ಸೊ ಒಂದು ವೇಳೆ ಈಗ ಏನಾರು ನನ್ನ ಧ್ವನಿಗೆ ಎಫೆಕ್ಟ್ ಆತಂದ್ರೆ ನಾ ಗೌಡಂಬಿ ಕಡೆ ವೀಡಿಯೋ ಮಾಡಕ್ಕೆ ಕೊಡ್ತೀನಿ ರೀ, ಅವನೇ ಮಾತಾಡ್ತಾನೆ. ಆ್ಯಕ್ಚುಲಿ ಮುಂಚೆನೂ ಸಾಕಷ್ಟು ವ್ಲಾಗ್ ಅವ ಮಾಡ್ಯಾನ ರೀ, ಅವೆಲ್ಲ ಪ್ರೈವೇಟ್ ಹಾಕೇನಷ್ಟೆ. ಬಾಯ್ ಏನೇ ಹೇಳ್ರಿ, ನನ್ನ ಲೈಫ್ ಯಾವ ರೀತಿ ಟರ್ನ್ ಆಗೈತೆ ಅಂದ್ರೆ, ಈಗ ಮುಂಚೆಗೆಲ್ಲ ನಾನು ಏನಾರ ಭಾಳ ಸ್ಯಾಡ್ ಫೀಲ್ ಅಂತಿದ್ರೆ ಬೈಕ್ ತೊಗೊಂಡು ದೂರ ದೂರ ಹೋಗ್ಬೇಕಿತ್ತು ರೀ, ಯಾವ್ದಾರ ಒಂದು ವ್ಯೂ ಪಾಯಿಂಟ್ ಒಳಗೆ ಅಥವಾ ಯಾವ್ದಾರ ಒಂದು. ವಾ ಹೆದ್ರ ಬಿಟ್ಟೆ ಬಾಯ್ ಡಾಮಿನಾರ್ ಸೌಂಡಿಗೆ. ಓಕೆ, ಏನು ಮಾತಾಡಂತಿದ್ದೆ ನಾನು? ಹಾಂ, ಯಾವ್ದಾರು ವ್ಯೂ ಪಾಯಿಂಟಿಗೆ ಹೋಗ್ಬೇಕಾಗ್ತಿತ್ತು, ಯಾವ್ದ್ರ ಬೀಚ್ ಒಳಗೆ ಕುತ್ಕೋಬೇಕಾಗ್ತಿತ್ತು, ಅಥವಾ ಯಾವ್ದ್ರ ಫಾಲ್ಸ್ ಮುಂದೆ ಹೋಗಿ ಕುತ್ಕೋಬೇಕಾಗ್ತಿತ್ತು. ಬಟ್ ಈಗ ಹಾಗೇನಿಲ್ಲ, ಭಾಳ ಡೌನ್ ಡೌನ್ ಫೀಲ್ ಅಂತಿತ್ತು ಅಥವಾ ಸ್ಯಾಡ್ ಸ್ಯಾಡ್ ಫೀಲ್ ಅಂತಿತ್ತು ಅಂದ್ರೆ ನನಗೆ ರಿಕ್ವೆಸ್ಟ್ ಓಪನ್ ಮಾಡ್ತೀನಿ ರೀ. ನನ್ನ ಆಡಿಯನ್ಸ್ ಭಾಳ ಜನ ಮೆಸೇಜ್ ಹಾಕಿರ್ತಾರೆ, ಅವ್ರ ಜೊತೆ ಮಾತಾಡ್ತೀನಿ. ಸೊ ಅವ್ರು ತೋರಿಸೋ ಪ್ರೀತಿ ಮುಂದೆ ಎಲ್ಲ ಮರ್ತು ಬಿಡ್ತೀನಿ ರೀ ನಾನು. ಸೊ ಆಡಿಯನ್ಸ್ ಜೊತೆ ಮಾತಾಡ್ದಾಗೊಮ್ಮೆ ನಂಗೆ ಒಂದು ವಿಷಯ ಗೊತ್ತಾಗ್ತೈತೆ ರೀ. ಅದೇನಂದ್ರೆ ಭಾಳಷ್ಟು ಜನ ಲೈಕ್ ತಾಯಂದ್ರು ಅವ್ರವ್ರ ಮಕ್ಳಿಗೆ ನಮ್ಮ ವೀಡಿಯೋ ತೋರ್ಸ ಅಂದ್ಬಿಟ್ಟಾರೆ.
ಲೈಕ್ ಮೆಸೇಜ್ದಾಗೆಲ್ಲ ಹೇಳ್ತಾರೆ ಅವ್ರು ನಂಗೆ, ನನ್ನ ಎಂಟು ವರ್ಷದ ಮಗ ನಿಮ್ಮ ವೀಡಿಯೋ ನೋಡ್ತಾನೆ ರೀ, ಭಾಳ ಖುಷಿ ಪಡ್ತಾನೆ, ನಿಮ್ಮ ಡೈಲಾಗ್ಸ್ ಎಲ್ಲ ಅವ ಹೇಳ್ತಾನೆ ಅಂತೆಲ್ಲ. ಸೊ ನಾ ಅವ್ರಿಗೆ ಸಜೆಸ್ಟ್ ಮಾಡ್ತೀನಿ ರೀ. ಆ್ಯಕ್ಚುಲಿ ಸಜೆಸ್ಟ್ ಮಾಡಿನ ಟೆಕ್ಸ್ಟ್ ಒಳಗೆ ನನ್ನ ವೀಡಿಯೋ ತೋರಿಸ್ಬೇಡ್ರಿ ಅಂತೇಳಿ. ಯಾಕಂದ್ರೆ ನಾವು ಯೂಸ್ ಮಾಡುವಂಥ ವರ್ಡ್ಸ್ ಏನದೋ ಅಷ್ಟು ಸರಿ ಇರಂಗಿಲ್ಲ, ಬೈಗಳ ಇರುತ್ತೆ ಅದ್ರಾಗ, ಕೆಲವೊಮ್ಮೆ ಡಬಲ್ ಮೀನಿಂಗ್ ಇರುತ್ತೆ, ಕೆಲವೊಮ್ಮೆ ಸಿಂಗಲ್ ಮೀನಿಂಗ್ ಬಟ್ ಡರ್ಟಿ ಇರುತ್ತೆ. ಸೊ ಹಾಗಾಗಿ ನಿನ್ನೆ ಹೇಳಿದೆ ನಾನು, ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ನಮ್ಮ ವೀಡಿಯೋ ತೋರಿಸ್ಬೇಡ್ರಿ ಅಂತೇಳಿ. ಅವರು ಓಕೆನೂ ಅಂದಾರ. ಸೊ ನಾವು ಯೂಸ್ ಮಾಡೋ ವರ್ಡ್ಸ್ ಏನೈತಿ ವಿಡಿಯೋ ಒಳಗೆ, ಅದು ಏಯ್ಟೀನ್ ಪ್ಲಸ್ ಏಜ್ ಅವ್ರಿಗೆ ಅಷ್ಟೇ ಸೂಟೇಬಲ್ ಇರುತ್ತೆ ರೀ. ಕೆಲವೊಮ್ಮೆ ಏಯ್ಟೀನ್ ಪ್ಲಸ್ ಅವ್ರಿಗೂ ಅಷ್ಟು ಸರಿ ಅನ್ಸಂಗಿಲ್ಲ ಅಂತಂತ ಮಾತಾಡ್ತಿರ್ತೀವಿ ನಾವು. ಓಕೆ, ಫೈನಲಿ ನಮ್ಮ ರೋಡ್ ಬಂತ್ರಿ. ಸ್ಕ್ರಿಪ್ಟ್ ನೆನಪೈತಲ್ಲ, ಇನ್ನೊಮ್ಮೆ ಹೇಳ್ಬೇಕೇನ? ಪರ್ಫೆಕ್ಟ್ಲಿ ಮಾಡ್ತೀಯಲ್ಲ? ಎಸ್, ಮನ್ಯಾಗ ಜಗ್ ಪ್ರಾಕ್ಟೀಸ್ ಮಾಡೀವ್ರಿ, ಒಂದು ಐದರಿಂದ ಆರು ಸಲ ಪ್ರಾಕ್ಟೀಸ್ ಮಾಡ್ಕೊಂಡಿವಿ. ಸೊ ಬರ್ರಿ ಈಗ ಶುರು ಮಾಡ್ಬಿಡೋಣಂತ ವೀಡಿಯೋ. ಕ್ಯಾಮ್ರಾ ಆನ್ ಐತಿ, ನಾನು ಹಿಂಗೆ ತ್ರೀ ಹಾರ್ನ್ ಹಾಕ್ತೀನಿ ನೋಡು. ಓಕೆ ಬಾಯ್, ಈಗ ನಾವು ವೀಡಿಯೋನ ಶುರು ಮಾಡ್ತೀವಿ. ಏನು ಕೊರ ಕೊರ ಹಚ್ಚೈತ್ಲಿ ಅದು, ಇದು ವೈಬ್ರೇಷನ್ ಆಗ್ಬರಂಗಿಲ್ಲ ನೋಡ್ರಿ ಬಾಯ್, ನಂಗೆ ಕೇಳಂತೈತೆ ಅನ್ಸುತ್ತೆ ನಿಮಗೂ. ವೈಬ್ರೇಷನ್ ಮ್ಯಾಟ್ರ್ ಒಳಗೆ ಜಾನು ಚಲೋ, ಒಟ್ಟ ವೈಬ್ರೇಟ್ ಆಗಂಗಿಲ್ಲ. ನೋಡಿದ್ರೆ ಆರು ವರ್ಷ ಆತ ತೊಗೊಂಡು, ಇದು ಒಂದು ವರ್ಷ ಕೊರ ಕೊರ ಹಚ್ಬಿಟ್ಟೈತಿ. ಇರಲಿ, it's okay, ಕ್ಷಮಿಸೋಣ. ನಮ್ಮ ಶುಬ್ಬಿ, ನಮ್ಮ ಶುಬ್ಬಿ ನಮ್ಮ ಹೆಮ್ಮೆ. ಓಕೆ, ಸ್ವಲ್ಪ ತಡ್ರಿ, ಡೈಲಾಗ್ಸ್ ನೆನಪು ಮಾಡ್ಕೋತೀನಿ. ಓಕೆ, ಒಂದನೇ ಡೈಲಾಗ್. ಏ ಮತ್ತೆ ನಡುದಾರ ಕುಂತಾನ್ಲಿವ. ಹ್ಞೂ ಓಕೆ, ಅದೊಂದು ಬೈಗಳ ಬರುತ್ತೆ. ಹ್ಞೂ ಹ್ಞೂ ಓಕೆ, ಡನ್, ರೆಡಿ. ರಾಧೆ ರಾಧೆ. ಏ ಮತ್ತೆ ನಡುದಾರ ಕುಂತಾನ. ಏ ನಿಮ್ಮ ಮೌನ್ ಗೋಡಂಬಿ ಮತ್ತದಕ್ಕೆ ಕುಂತಿಲ್ಲ ಪಾಗಲ್ ಲೌಡೆಗತೆ. ಏನಾತು ನಿಮ್ಮ ಮೌನ?
ಮುಗೀತು, ಎಲ್ಲ ಮುಗೀತು.
ಲೇ ಲೇ ನೋಡು, ನಿಂಗೆ ಮೊದಲೇ ಹೇಳಿದ್ದಿಲ್ಲ ನಾ ಭಾಳ ನಂಬೇಡಕಿ ಕೈ ಕೊಡ್ತಾಳೆ ಅಂತೇಳಿ.
ಏ ಕೈ ಕೊಟ್ಟಿಲ್ಲೋಕಿ, ಹೆಂಗೆ ಹೇಳ್ಬೇಕು ತಿಳಿಯವಲ್ದಪ್ಪ ನಂಗೆ.
ಮತ್ತೇನಾತ? ಓಹೋ, ನನಗೆ ಅರ್ಥ ಆತು. ಇಲ್ಲಿ ನೋಡಿಲ್ಲಿ, ಸ್ಪೆಷಲ್ ಸ್ಪ್ರೇ.
ಏನಿದು, ಏನು ಮಾಡ್ತೈತದು?
ನಿನ್ನ ಕೈ ಗಿಡ್ಡಿತ್ತಂತಿಕೋ ಕೈ ಮ್ಯಾಗ ಸ್ಪ್ರೇ ಮಾಡ್ಕೊಂಡೆ ಕೈ ಉದ್ದಾಕೈತಿ, ಕಾಲು ಗಿಡ್ಡಿತ್ತಂತಿಕೋ ಕಾಲು ಮ್ಯಾಗ ಸ್ಪ್ರೇ ಮಾಡ್ಕೊಂಡೆ ಕಾಲು ಉದ್ದಾಕೈತಿ. ಮತ್ತೇನಾರ ಗಿಡ್ಡಿತ್ತಂದ್ರೆ
ಏ ಇಲ್ಲ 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 ಇಲ್ಲ, ನಂದೆಲ್ಲ ಕರೆಕ್ಟ್ ಐತಿ.
ಮತ್ತೇನಾತಂತ ಹೇಳಿ ಕುತ್ತಾ ಚಾಪ್ಸೊಳೆ ಮಗನ.
ಅವ ಬಶೀರ್ ಅದಾನಲ್ಲ,
ಪಿಂಡ್ರಿ ಬಾಯ್ ಬಶೀರ್. ಹಾಂ
ಅವ ಒಂದು ಹೊಸ ಕ್ಯಾಂಟೀನ್ ತೆಗ್ದಾನ.
ಹಾಂ ಹೌದು.
ನಿನ್ನೆ ಅವ್ನ ಕ್ಯಾಂಟೀನ್ ಮುಂದೆ ಹಾಸ್ ಹೊಂಟಿದ್ದಾನ.
ಹಾಂ
ಅವ ಬಿಸಿ ಬಿಸಿ ವಡ ಕರ್ಯಾಕ ಕುಂತಿದ್ದ.
ಹಾಂ
ನಾ ಹಂಗೆ ಒಂದು ಮನೆ ಕಟ್ಟಿಸ್ಕೊಂಡೆ, ಒಂದು ಸಿಂಗಲ್ ವಡ.
ಹಾಂ
ಅದು ತಿನ್ನುವಾಗ ಒಂದು ರಿಂಗ್ ರಿಂಗ್ ಕೂದ್ಲ ಸಿಕ್ತು.
ರಿಂಗ್ ರಿಂಗ್ ಕೂದ್ಲ ಸಿಕ್ತ. ಏ ಮಪ್ಸೋ ಮಗನ, ಅವ ಒಡಕ ತೂತ್ ಕೈಲಿಂತ್ರ ಹಾಕನ್ ಮತ್ತೆ ಅದ್ರಾಗಿನ ಹಾಕನ್ ನೋಡ್ಲಿ.
ಅದು ಗೊತ್ತಿಲ್ಲಪ್ಪ, ಅವ್ನ ತಲೆಯಾಗ ಮತ್ತೆ ನೋಡಿ ಕೂದ್ಲ ಇಲ್ಲ.
ಇಲ್ಲಿ ಒಂದು ಕೆಲಸ ಮಾಡು, ಒಂದು ಫೋನ್ ಹಚ್ಚು.
ಫೋನ್ ಹಚ್ಕೊಡ್ತೀನಿ, ನೀನ ಮಾತಾಡ್ಬೇಕು ನೋಡು.
ಏ ಯಾಕ್ಲಿ?
ಅವ್ನ ಭಾಷೆ ನಂಗೆ ತಿಳಿಯಂಗಿಲ್ಲ, ನನ್ನ ಭಾಷೆ ಅವ್ನ್ಗೆ ತಿಳಿಯಂಗಿಲ್ಲ.
ಹಾಂ ಆಯ್ತು, ಒಂದು ಕೆಲಸ ಮಾಡು, ತಾ ಟ್ರೈ ಮಾಡ್ತೀನಿ.
ಹಲೋ, हाँ बशीर भाई, बशीर भाई मैं क्रिटिकल माताड़ रहा। बशीर भाई, वो हमारा गौडम्बी निन्ने आपके दुकान में एक वड़ा खरीदा, वो वड़ा खाते वक्त उसे एक रिंग रिंग कूदला से क्या, वो गौडम्बी बहुत हैदरा, आपके तले में कूदला ही नहीं। अच्छा अच्छा बशीर भाई, अच्छा अच्छा अच्छा, हाँ मैं मत वापस कॉल करता आपको। हाँ हाँ okay okay okay, bye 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 bye. ಏ ಮಪ್ಸೋ ಮಗನ, ಕೊತ್ತಂಬರಿ ಕಟ್ಟೋ ಹುರಿಲೇ ಅದ.
ಹೌದಾ? ಏನು ಕೊತ್ತಂಬರಿಯಪ್ಪ ಈಗಿನ ಕೊತ್ತಂಬರಿ. ಏ ಅದು ಬಿಡು, ನಿನ್ನೆ ರಾತ್ರಿ ನಿಂಗೆ ಮಿಯಾ ಖಲೀಫಾದ ಹೊಸ ವೀಡಿಯೋ ಕಳಿಸಿದ್ದೆ, ನೋಡಿದೆ ಇಲ್ಲ?
ಏ ಮಪ್ಸೋ ಮಗನ, ಸೈನ್ಸ್ ಪ್ರಾಜೆಕ್ಟ್ ವಿಡಿಯೋ ಕಳಿಸಿ ನಂಗೆ ನಿನ್ನೆ.
ಏ ಇಲ್ಲೂ ಪ್ರಾಜೆಕ್ಟ್ ವೀಡಿಯೋ ಪ್ರಿನ್ಸಿಪಲಿಗೆ ಕಳ್ಸೀನಿ.
ಇಲ್ಲ ಇಲ್ಲ, ನನಗೆ ಕಳಿಸಿ
ಹಂಗ ಮಿಯಾ ಖಲೀಫಾದ ಯಾರು ಕಳಿಸಿದ್ದೇನ?
ಪ್ರಿನ್ಸಿಪಲ್ಗೆ.
ಕರೆಕ್ಟಾ?
ಮುಗೀತು, ಚೆಕ್ ಮಾಡ್ಕೊಳ್ಳ.
ಹಾಂ.
ಎಸ್ ತಡಿ ಒಂದು ಮಿನಿಟ್ ತಡ್ರಿ ಬೈ, ಒಂದು ಸಲ ವೀಡಿಯೋ ಚೆಕ್ ಮಾಡ್ಕೋತೀವಿ. ಒಂದು ವೇಳೆ ಮಿಸ್ಟೇಕ್ ಆಗಿತ್ತಂದ್ರೆ ಇಲ್ಲೇ ಇನ್ನೊಮ್ಮೆ ಮಾಡ್ಕೊಳಕ್ಕೆ ಬರುತ್ತೆ. ಮತ್ತಿಲ್ಲ ಅಂದ್ರೆ ಹದಿಮೂರು ಕಿಲೋಮೀಟ್ರ್ ಮತ್ತೆ ವಾಪಸ್ ಬರ್ಬೇಕಾಗತ್ತೆ ರೀ ನಾವು. ಅಂದ್ರೆ ಈಗ ಹೋಗೋದು ಹದಿಮೂರು ಬೇರೆ, ಮತ್ತೆ ಬರೋದು ಹದಿಮೂರು ಬೇರೆ, ಮತ್ತೆ ವಾಪಸ್ ಹದಿಮೂರು ಬೇರೆ. ಏ ಸುಮ್ ಕುಂದರ್ಲಿ,
ಏ ಕೂದ್ಲ ಬರ್ತೈತು.
ಮಿನಾಕ್ಸಿಡೈಲ್ ವರ್ಕ್ ಆಗುತ್ತೆ ಮನುಷ್ಯರ ತಲೆಗೆ ಅಷ್ಟೇ, ಪಲ್ಸರ್ ತಲೆಗಲ್ಲ. Okay bye, video clarity check ಮಾಡಿದ್ವಿ, ಆಡಿಯೋ ಕ್ವಾಲಿಟಿ ಚೆಕ್ ಮಾಡಿದ್ವಿ, ಎರಡೂ ಕರೆಕ್ಟ್ ಐತಿ. ಸೊ ಈಗ ಈ ಜಾಗದ್ಲಿಂತ್ರ ಹೊರಡೋಣಂತ ಬರ್ರಿ, ನಮ್ಮ ಗೌಡಂಬಿಗೆ ಒಂದು ಸ್ವಲ್ಪ ಮಾತಾಡ್ಸೋಣ. ಏನ್ತಿಪ್ಪ ಗೌಡಂಬಿ, ಏ ಚೊಕ್ಕ ಹೇರ್ ಕಟ್ ಮಾಡಿಸಿ ಅಂತಲ್ಲ ತೋರ್ಸು.
ಹೇಳ್ಬೇಕು. ಏ ಇಲ್ಲ ಇಲ್ಲ ಇಲ್ಲ, ತೋರ್ಸಂಗಿಲ್ಲ.
ಬಾಯ್, ಗೌಡಂಬಿ ಹೇರ್ ಕಟ್ ಮಾಡ್ಸಾನ. ಆ್ಯಕ್ಚುಲಿ ಸೇಮ್ ಅದು ಹಿಂಗೆ ಕೆತ್ತಿದ ಬಟಾಟಿ ಇರ್ತೈತಲ್ಲ ಹಂಗೆ ಕಾಣ ಅಂತಾನ.
ಏ ಇಲ್ಲೋ ಚಂದಾಗಿತ್ತು.
ತೋರ್ಸ, ಬೆಲ್ಟ್ ತೆಗಿಯೋ ನಿಮ್ಮೋನು. ನಮ್ಮ ಗೌಡಂಬಿ ನಮ್ಮ ಹೆಮ್ಮೆ ಅನ್ನ, ಹೆಮ್ಮೆ ಅಲ್ಲೋದು ಎಮ್ಮೆ ಅಂತೇಳಿ
ಈ ಎಮ್ಮೆ ಎಲ್ಲೋದು ಹೆಮ್ಮೆ.
ಹೆಮ್ಮೆನ ಅಂದಿನ ಇವತ್ತು. ಅಲ್ಲೇ ಹಾಕೋಲಿಪ್ಪ, ನೋಡೋಕ್ಕಾಗೋಲ್ಲ ನಿನ್ನ ಮಗ. ಮೊದಲು ನಿನ್ನ ಮುಖ ನೋಡೋಕ್ಕಾಗಿಲ್ಲ ಅಂತದಾಗ ಬಟಾಟಿ ಕಟಿಂಗ್ ಮಾಡ್ಸನ್ ಮಗ. ಏ ಗೌಡ ಏನಾತ್ಲಿ, ಇಲ್ಲಿ ನೋಡಿ, ಕೆ ಎಫ್ ಸ್ಟ್ರಾಂಗ್ ಬಿದ್ದೈತಿ ನೋಡು, ಖುಷಿ ಎಷ್ಟು ಬರುತ್ತೆ.
ಏನೋ ಅಂದ್ಯಲ್ಲ,
ಓಕೆ ಬಾಯ್, ಹೊರಡೋನ್. ನೀವು ಆರ್ ಒನ್ ಫೈವ್ ಚಾವಿ ಇಲ್ಲೇನು ಮಾಡ ಅಂತೈತಿ.
ಎಲ್ಲ
ಹಾಂ ಏ ಬ್ಯಾಡ್ಲಿ ಐತದ್ರಾಗ ಇನ್ನೂ ಬೇಡ ಗೌಡ, ಐತರ ಆರ್ ಎಸ್ ಕಿ. ಬೈ ನೋಡ್ರಿ, ಇದು ಪಲ್ಸಾರ್ ಅಂತ ಬರ್ದೈತಿ, ಇದು ಯಮಹ ಲೋಗೋ ಐತಿ. ಸೊ ಎರಡೂ ಭಾಳ ಕನ್ಫ್ಯೂಸ್ ಆಗ್ತೈತಿ ನನಗೆ. ಆ್ಯಕ್ಚುಲಿ ಶೇಪ್ ಗೀಪ್ ಎಲ್ಲ ಫುಲ್ ಚೇಂಜ್ ಐತಿ, ಇದು ದೊಡ್ಡದೈತಿ ಸಣ್ಣದೈತಿ.
ಅದೇ ಹಾಕಿ ನೋಡು, ಹತ್ಬೋದು.
ನನ್ನ ಬೈಕ್ ರಂಡಿ ಅಲ್ಲ, ಹತ್ತಂಗಿಲ್ಲ ಅದಕ್ಕೆ. ಓಕೆ ಬಾಯ್, I think ನಮ್ಮ ವೀಡಿಯೋ ಲೆಂಗ್ತ್ ಅದ್ರ ಯೋಗ್ಯತೆ ಮೀರಾ ಅಂತೈತ್ರಿ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣಂತ. ಇದೇ ನೋಡ್ರಿ ಬಾಯ್ ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you ರೀ, thank you so much, love you all, bye. Love from Gadag, Karnataka.